ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ವರ್ಷವಿಡೀ ಇಡುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರ್ಸಕತ್ತೀನಿ, ನಾವು ಹೆಂಗೆ ಮಾಡ್ತೀವಿ ಅಂತ ಹೇಳಿ. ಈಗ ಮಾವಿನಕಾಯಿ ಸೀಸನ್ ಬಂದೈತಿ. ಈಗ ನಾವು ವರ್ಷಕ್ಕೆ ಆಗಷ್ಟು ಉಪ್ಪಿನಕಾಯಿ ಹಾಕ್ಕೊಂಡು ಇಟ್ಕೋಬೋದು. ಈಗ ನಾನು ನೋಡ್ಬೋದು, ಮಾವಿನಕಾಯಿ ತೊಗೊಂಡಿದ್ದೆ, ಒಂದು 5 ಮಾವಿನಕಾಯಿ ತೊಗೊಂಡಿದ್ದೆ. ಅವನ್ನೆಲ್ಲ ಹೆಚ್ಚಿಟ್ಕೊಂಡೇನಿ, ರೆಡಿ ಮಾಡಿ ಇಟ್ಕೊಂಡೇನಿ ಎಲ್ಲಾನು ನೋಡ್ಬೋದು ಸಾಮಗ್ರಿಗಳನ್ನು. ಈಗ ಹೆಂಗೆ ಮಾಡೋದು ನೋಡೋಣ್ರಿ. ಈಗ ನೋಡ್ರಿ, ಒಂದು ಪ್ಯಾನಿಗೆ ನಾನು ಸಾಸಿವೆ ಹಾಕ್ಕೊಳಕತ್ತೀನಿ. 5 ಮಾವಿನಕಾಯಿಗೆ ಒಂದು 2 ಚಮಚೆಗಿಂತ ನಾವು ಕಡಿಮೆನ ಸಾಸಿವೆ ಹಾಕ್ಕೋಬೇಕು. ಭಾಳ ಹಾಕ್ಕೊಂಡ್ರೆ ವಿಷ ಆಗುತ್ತೆ, ಅದಕ್ಕೆ ಕಹಿ ಕಹಿ ಬರುತ್ತೆ, ಅದ್ರ ಸಂಬಂಧ. ಮತ್ತು ಮೆಂತೆ ಕಾಳನ್ನು ನೋಡ್ರಿ, ನಾನು ಸ್ವಲ್ಪ ತೊಗೊಂಡೇನಿ. ಮೆಂತೆ ಕಾಳು ಮತ್ತು ಸಾಸ್ವಿನ ಎರಡೂ ಈಗ ನಾನು ಹುರಿಯಾಕತ್ತೀನಿ. ಸಾಸ್ವಿನ ನಾನು ಜವಾರಿ ಸಾಸ್ವಿ ತೊಗೊಂಡೇನಿ, ಅಂದ್ರೆ ಸಣ್ಣ ಸಾಸ್ವಿ ಇರ್ತೈತಲ್ಲ ಅದನ್ನು ತಗೊಳ್ರಿ. ಆದಷ್ಟು ದೊಡ್ಡ ಸಾಸಿವೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಕಹಿ ಬರುತ್ತೆ, ಅದಕ್ಕೆ ಸಣ್ಣ ಸಾಸಿವೆ ಆದಷ್ಟು ತಗೊಳ್ರಿ. ಈಗ ನಾನು ಹುರ್ಕೊಳಕತ್ತೀನಿ. ಸಣ್ಣ ಉರಿ ಒಳಗೆ ಹುರ್ಕೋಬೇಕು. ವರ್ಷವಿಡೀ ನಾವು ಇಟ್ಕೊಂಡು ಈ ಉಪ್ಪಿನಕಾಯಿ ವರ್ಷಕ್ಕೆ 2 ವರ್ಷ ಇಟ್ಕೊಂಡು ನಾವು ತಿನ್ಬೋದು, ಅಷ್ಟು ಚೆನ್ನಾಗಾಗ್ತೈತಿ ಈ ಉಪ್ಪಿನಕಾಯಿ. ಇದಕ್ಕೊಟ್ಟೆ ನೀರು ಮುಟ್ಟಿಸ್ಬಾರ್ದು. ನಾವು ಒಂದು ಪ್ಯಾನಿಗೆ ನಾನು ಪ್ಯಾನ್ ಒಳಗೆ ನಾನು ಹುರ್ಕೊಂಡು ಒಂದು ಬಟ್ಲಿಗೆ ತೆಗೆದು ಇಟ್ಕೊಳಕತ್ತೀನಿ ಈಗ ಸಾಸಿವೆ ಮತ್ತು ಮೆಂತ್ಯ ಕಾಳನ್ನ. ಈಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಆ ಬಾಳಿಗೆಗೆ ನಾನೀಗ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಕಾಸಿ ಆರಿಸಿ ತೆಗಿಬೇಕು. ಹೀಗಾಗಿ ನಾನು ನೋಡ್ರಿ, ಇಷ್ಟು ಒಂದು 5 ಮಾವಿನಕಾಯಿಗೆ ನಾನು ನೋಡಿ ಮುಕ್ಕಾಲು ಭಾಗ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿನ ಹಾಕ್ರಿ, ವರ್ಷವಿಡೀ ನಾವು ಇಟ್ಕೊಂಡು ತಿನ್ಬೇಕಲ್ಲ, ಹಿಂಗಾಗಿ ಮಾವಿನಕಾಯಿನ ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿನೇ ಇರಲಿ. ಈಗ ನೋಡ್ಬೋದು, ಎಣ್ಣೆ ಕಾದಿಂದ ನಾವು ಬೆಳ್ಳುಳ್ಳಿ ತೊಗೊಂಡೇನಿ. ಒಂದು 2-3 ಗಡ್ಡಿ ಬೆಳ್ಳುಳ್ಳಿನ ಮೇಲಿನ ಸಿಪ್ಪಿ ತೆಗೆದು ಈಗ ನಾನು ಎಣ್ಣೆ ಒಳಗೆ ಹಾಕ್ಕೊಂಡೇನಿ. ಈ ಒಗ್ಗರಣೆ ಮೊದಲು ಮಾಡಿ ಇಟ್ಕೊಂಡ್ಬಿಟ್ರೆ ನಾವೆಲ್ಲ ಮಾಡೋರಾಗ ಇದು ಆರ್ತತಿ, ಅದ್ರ ಸಂಬಂಧ ನಾನು ಮೊದಲು ಒಗ್ಗರಣೆ ಹಾಕೊಳಕತ್ತೀನಿ. ಈಗ ನೋಡ್ರಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಘಮ ಬರ್ತೈತಿ, ಅವಾಗ ಆಫ್ ಮಾಡಬೇಕು. ಗ್ಯಾಸ್ನ ಆಫ್ ಮಾಡಿ ಈಗ ನಾನು ಆರಾಕ್ ಬಿಟ್ಟು ಉಳ್ಕಿದ್ದು ಬೇರೆದನ್ನು ನಾನು ಈಗ ಮಾವಿನಕಾಯಿದ್ದು ಸಾಮಗ್ರಿಗಳನ್ನೆಲ್ಲ ಕೂಡಿಸ್ತೇನೆ. ಈಗ ನೋಡ್ರಿ, ಮಿಕ್ಸರ್ ಜಾರಿಗೆ ನಾವು ಹುರಿದಿಟ್ಕೊಂಡಿದ್ದ ಸಾಸಿವೆ ಮತ್ತು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡ್ಕೊಂಬರ್ತೇನೆ. ಈಗ ಇಷ್ಟು ಪುಡಿ ಆದ್ರೆ ಸಾಕಾಗುತ್ತೆ ನೋಡ್ರಿ. ಇಷ್ಟು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಈ ಪುಡಿನ ನಾವು ಈಗ ಮಾವಿನಕಾಯಿಗೆ ಹಾಕ್ಕೊಂಡು ಕಲ್ಸ್ಕೊಳೋಣ. ಏನೇನು ಹಾಕಬೇಕು ಅನ್ನೋದು ನಾನು ತೋರಿಸ್ತಾ ಹೋಗ್ತೀನಿ. ಭಾಳ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಮಾವಿನಕಾಯಿ ಉಪ್ಪಿನಕಾಯಿನ. ಭಾಳಷ್ಟು ಜನರು ಇಷ್ಟಪಡ್ತೀರಿ ಮಾವಿನಕಾಯಿ ಉಪ್ಪಿನಕಾಯಿ. ನೋಡ್ರಿ, ಈಗ ಮಾವಿನಕಾಯಿಗೆ ನಾನೀಗ ಖಾರದ ಪೌಡ್ರು ಹಾಕೊಳಕತ್ತೀನಿ. ಸ್ವಲ್ಪ ಖಾರದ ಪೌಡ್ರು ಹಾಕೊಳಕತ್ತೀನಿ. ಖಾರದ ಪೌಡ್ರು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನೋಡ್ಬೋದು, ಈಗ ನಾನು ಸಾಸಿವೆ ಮತ್ತು ಮೆಂತ್ಯ ಕಾಳನ್ನ ಹುರಿದು ಪುಡಿ ಮಾಡಿದ್ದು ಹಾಕ್ಕೊಳಕತ್ತೀನಿ. ಇಷ್ಟಾದ್ರೆ ಸಾಕು, ಜಾಸ್ತಿ ಬೇಡ. ಆಮೇಲೆ ಇದು ಈಗ ನಾನು ಸ್ಪೂನ್ ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಕೈಯಿಂದ ಒಟ್ಟು ಮುಟ್ಟಬಾರ್ಡ್ರಿ, ಸ್ಪೂನ್ ತೊಗೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಉಪ್ಪನ್ನ ಹಾಕ್ಕೊಳಕತ್ತೀನಿ. ಉಪ್ಪನ್ನ ನೋಡ್ಬೋದು ನೀವು. ಒಂದು ಸ್ವಲ್ಪ ಉಪ್ಪಿನಕಾಯಿ ಅಂದ್ರೆ ಉಪ್ಪು ಜಾಸ್ತಿನೇ ಇರಬೇಕು. ವರ್ಷವಿಡೀ ಇಡೋದ್ರಿಂದ ನಾವು ಉಪ್ಪಿನ ಪ್ರಮಾಣ ಜಾಸ್ತಿ ಇದ್ದರೆ ಕೆಡೋದಿಲ್ಲ. ಹೀಗಾಗಿ ಉಪ್ಪನ್ನ ನಾನು ಹಾಕ್ಕೊಂಡೇನಿ. ಒಂದು ಅರ್ಧ ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ನಾನು ಉಪ್ಪು ಹಾಕ್ಕೊಂಡೇನಿ. 5 ಮಾವಿನಕಾಯಿಗೆ ಉಪ್ಪು ಹಾಕೊಂಡು ಕಲಸಿದ ಮೇಲೆ ನಾನೀಗ ಕಲಸಾದ್ಮೇಲೆ ಈಗ ನೋಡಿರಿ, ಈಗ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಒಗ್ಗರಣೆನ ಇದಕ್ಕೆ ಸೇರ್ಸ್ಕೊಳಕತ್ತೀನಿ. ಒಗ್ಗರಣೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಮೊದಲು ಸ್ಪೂನಿಂದ ಕರೆಕ್ಟಾಗಿ ನೋಡ್ಬೋದು. ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ. ಆದಷ್ಟು ನೀವು ಹುಳಿ ಮಾವಿನಕಾಯಿನ ತೊಗೊಳ್ರಿ, ರೌಂಡ್ ಇರೋವು. ಉದ್ದನೂ ಗೋ ಮಾವಿನಕಾಯಿ ತೊಗೋಬೇಡ್ರಿ. ಈ ಥರ ನೀವು ದುಂಡು ಮಾವಿನಕಾಯಿ, ಹುಳಿ ಮಾವಿನಕಾಯಿ ತೊಗೊಂಡ್ರೆ ವರ್ಷವಿಡೀ ಇಟ್ಕೊಂಡು ತಿನ್ಬೋದು. ಗೋ ಮಾವಿನಕಾಯಿ ಹಾಳಾಗುತ್ತೆ. ಅದ್ರ ಸಂಬಂಧ ಆದಷ್ಟು ನೀವು ಇವು ದುಂಡು ಹುಳಿ ಮಾವಿನಕಾಯಿನ ತೊಗೊಳ್ರಿ. ಉಪ್ಪಿನಕಾಯಿಗೆ ಹಾಕೋಕ್ಕೋಸ್ಕರನ ಸಪ್ರೇಟಾಗಿ ಇರ್ತಾವಲ್ಲ ಅಂಥವು ತೊಗೊಳ್ರಿ. ಈಗ ಚಲೋತ್ನಾಗ ನಾನು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ನೀವು ಒಂದು ಜಾರ್ನಾಗ ಹಾಕಿ ಇಟ್ಕೋಬೋದು. ಮತ್ತು ನೋಡ್ಬೋದು ಗಾಜಿನ ಭರಣಿ ಒಳಗರ ಹಾಕಿ ಇಟ್ಕೋಬೋದು, ನೀವು ಪ್ಲಾಸ್ಟಿಕ್ ಡಬ್ಬಿ ಒಳಗರ ಹಾಕಿ ಇಟ್ಕೋಬೋದು, ಏನಾಗೋದಿಲ್ಲ. ಈಗ ರೆಡಿ ಆಯ್ತು ಉಪ್ಪಿನಕಾಯಿ. ನೋಡಿದ್ರನ ತಿನ್ಬೇಕನ್ನಿಸ್ತೈತಿ. ಈಗ ನಾವು ಇದೆಲ್ಲ ಕರಗ್ತೈತಿ. ಒಂದು ವಾರ ನಾವು ಹಂಗೆ ಇಟ್ಕೊಂಡು ಆಮೇಲೆ ಯೂಸ್ ಮಾಡ್ಕೋಬೋದು. ಆಮೇಲೆ ಇದು ಉಪ್ಪು ಎಲ್ಲ ನೀರು ಬಿಟ್ಟು ಎಣ್ಣೆ ಎಲ್ಲ ತೇಲಿ ಬರಬೇಕು. ಅಲ್ಲಿವರೆಗೂ ನಾವು ಒಂದು ವಾರ ಇದನ್ನ ಹಂಗೆ ಇಡಬೇಕು. ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ಆಗಿತ್ತು ಅಂತೇಳಿ. ಈಗ ನಾನು ಪ್ಲಾಸ್ಟಿಕ್ ಡಬ್ಬದಾಗ ಹಾಕಿ ಇಡ್ತಾ ಇದ್ದೇನೆ ನೋಡ್ಬೋದು. ಇದು ನೀರು ಬಿಟ್ಟಂದ್ರೆ ನಿಮಗೆಲ್ಲ ರಸ ರಸ ಎಲ್ಲ ಬರುತ್ತೆ ನೋಡ್ಬೋದು. ಈಗ ಈ ಥರ ಐತಿ ನೋಡಿದ್ರೆಲ್ಲ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಒಂದು 10 ನಿಮಿಷದಾಗ ನಾವು ಮಾಡ್ಕೊಂಡ್ಬಿಡ್ಬೋದು. ವರ್ಷವಿಡೀ ತಿನ್ಬೋದು. ಅನ್ನ ಸಾರು ಜೋಡಿ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಆ ಟೇಸ್ಟೇ ಇರೋದಿಲ್ಲ. ಉಪ್ಪಿನಕಾಯಿ ನೋಡ್ಬೋದು, ಬಾಯಾಗ ನೀರು ಬರುತ್ತಾ, ಅಷ್ಟು ಚೆನ್ನಾಗಾಗೈತಿ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ. ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಎಂಥ ರೆಸಿಪಿ ಬೇಕು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಅಂದ್ರೆ ನಾನು ಯಾವ್ಯಾವ ರೆಸಿಪಿ ಹಾಕ್ತೀನಿ ನೀವು ನೋಡ್ಬೋದು ಅಂತ ನೋಡ್ಬೋದು. ಈಗ ಇಷ್ಟು ಉಪ್ಪಿನಕಾಯಿ ಆಗೈತಿ, 5 ಮಾವಿನಕಾಯಿದ್ದು ಇಷ್ಟ ಆಗೈತಿ ನೋಡ್ರಿ. ಈಗ ನಾನು ತೋರ್ಸಾಕತ್ತೀನಿ. ಇದನ್ನು ಒಂದು ವಾರ ಆಗಿಂದ ನೋಡ್ಬೋದು, ಒಂದು 4 ದಿನ ಆಗಿತ್ತು, ಈ ಥರ ಆಗೈತಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.